ಹಾಯ್ ಫ್ರೆಂಡ್ಸ್, ನಿಮ್ಮ ಮನೋಮನೆ ಚಾನಲ್ಗೆ ಸ್ವಾಗತ. ತುಂಬ ದಿನಗಳಾದಮೇಲೆ ವಿಡಿಯೋ ಮಾಡಬೇಕನ್ನಿಸ್ತು, ಅದಕ್ಕೋಸ್ಕರ ಇವಾಗ ನೇರಳೆ ಹಣ್ಣಿನ ಸೀಸನ್ ಆಗಿರೋದ್ರಿಂದ ನೇರಳೆ ಹಣ್ಣಿನಲ್ಲಿ ಒಂದು ಮಸ್ತ್ ಮಜಾ ಆಗಿರೋ ಸ್ನ್ಯಾಕ್ಸನ್ನು ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಇದನ್ನು ಸ್ನ್ಯಾಕ್ಸ್ ಅಂತಿರೋ ಏನಂತಿರೋ ಅಂತೇಳಿ ನನಗೆ ಗೊತ್ತಿಲ್ಲ, ಬಟ್ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಇದನ್ನು ಒಂದು ಕಡೆ ಹೊರಗಡೆ ಹೋದಾಗ ತಿಂದಿದ್ದೆ, ತುಂಬಾ ಟೇಸ್ಟಿ ಅನಿಸಿತ್ತು. ಅದಕ್ಕೆ ನಾನು ಮನೇಲಿ ಟ್ರೈ ಮಾಡೋಣ ಅಂತೇಳಿ ಮಾಡಿದೆ, ತುಂಬಾ ಟೇಸ್ಟಿಯಾಗಿತ್ತು ಕೂಡ. ಹಣ್ಣನ್ನು ತಂದ ತಕ್ಷಣ ನೀರನ್ನು ಹಾಕಿ ಉಪ್ಪನ್ನು ಹಾಕಿ ಒಂದು ಅರ್ಧ ಗಂಟೆ ಬಿಟ್ಟು ಚೆನ್ನಾಗಿ ನೆನೆಸಿಟ್ಕೋಬೇಕು. ಅದರಲ್ಲಿರೋ ಕ್ರಿಮಿಕೀಟಗಳು, ಧೂಳು ಎಲ್ಲ ನೀಟಾಗಿ ಹೋಗಬೇಕು. ಅದಾದಮೇಲೆ ಯಾವುದೇ ಹಣ್ಣನ್ನಾಯಿತು ನಾವು ವಾಶ್ ಮಾಡಿಕೊಂಡು ತಿನ್ನೋ ಅಭ್ಯಾಸ ನಮ್ಮ ಮನೆಯಲ್ಲಿ. ಹಾಗಾಗಿ ಅದೇ ಥರನಾಗಿ ನೀರಾಕಿ ಉಪ್ಪಾಕಿ ಹಣ್ಣನ್ನು ಚೆನ್ನಾಗಿ ತೊಳ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ನಾನು ಇವಾಗ ಇದನ್ನು ಟ್ರೈ ಮಾಡ್ತಾಯಿದ್ದೀನಿ. ಹಣ್ಣನ್ನು ಕೂಡ ತೊಳೆದಿದ್ದಾಯಿತು. ಇದನ್ನು ನಾನಿವಾಗ ಒಂದು ಚಿಕ್ಕ ಬಾಕ್ಸ್ ತೊಗೊಂಡು, ಪ್ಲಾಸ್ಟಿಕ್ದಾದರೂ ಆಗಿರ್ಬೋದು ಗ್ಲಾಸ್ದಾದರೂ ಆಗಿರ್ಬೋದು, ಒಂದು ಚಿಕ್ಕ ಬಾಕ್ಸ್ ತೊಗೊಂಡು ಅದರಲ್ಲಿ ಒಂದು 5ರಿಂದ 6 ನೇರಳೆ ಹಣ್ಣನ್ನು ಹಾಕಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕಾಗುತ್ತೆ. ಹೌದು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಮತ್ತು ನಿಮಗೆ ಖಾರದ ಪುಡಿ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನೂ ಕೂಡ ನೀವು ಹಾಕೋಬೇಕಾಗುತ್ತೆ. ನೋಡಿ, ಇದೆರಡನ್ನೂ ಹಾಕ್ಕೊಂಡಾದಮೇಲೆ ಬಾಕ್ಸಿನ ಮುಚ್ಚಳನ ಮುಚ್ಚಿ ಚೆನ್ನಾಗಿ ಶೇಕ್ ಮಾಡಬೇಕು, ಚೆನ್ನಾಗಿ ಕುಲುಕಿಸ್ಬೇಕು. ಈ ಥರ ನೀವು ನೋಡ್ತಾ ಇರ್ಬೋದು. ನೇರಳೆ ಹಣ್ಣು ತುಂಬ ಹಣ್ಣಾಗಿದ್ದರೆ ಬೇಗನೆ ಮಿಕ್ಸ್ ಆಗುತ್ತೆ. ಸ್ವಲ್ಪ ಕಾಯಿ ಇತ್ತಂದರೆ ಚೆನ್ನಾಗಿ ಶೇಕ್ ಮಾಡ್ಕೋಬೇಕು. ನೋಡಿ, ಇವಾಗ ಶೇಕ್ ಮಾಡ್ಕೊಂಡಿದ್ದಾಗಿದೆ. ನೇರಳೆ ಹಣ್ಣು ತುಂಬ ಹಣ್ಣಾಗಿದ್ದರಿಂದ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿತ್ತಂದರೆ, ಬಾಟಲ್ ಕ್ಯಾಪ್ ಓಪನ್ ಮಾಡಿದ ತಕ್ಷಣ ನೇರಳೆ ಹಣ್ಣು, ಆ ಮೆಣಸಿನ ಪೌಡ್ರು ಮತ್ತು ಆ ಉಪ್ಪಿನ ಸ್ಮೆಲ್ ಯಾವ ಥರ ಬಂತಂದರೆ ಘಮ್ ಅಂತ ಇತ್ತು, ಅಷ್ಟು ಚೆನ್ನಾಗಾಗಿತ್ತು. ನೇರಳೆ ಹಣ್ಣು ತುಂಬ ಹಣ್ಣಾಗಿದ್ದರಿಂದ ಈ ಥರ ಚೆನ್ನಾಗಿ ಒಡೆದೋಗಿತ್ತು. ಒಡೆದಾದ್ಮೇಲೆ ಅದರೊಳಗಡೆ ಉಪ್ಪು ಖಾರ ಸೇರಿರುತ್ತಲ್ಲ, ತುಂಬಾ ಚೆನ್ನಾಗಿರುತ್ತೆ. ಫಸ್ಟ್ ಟೈಮ್ ತಿಂದಾಗ ಹೆಂಗಿರುತ್ತೋ ಅನಿಸಿತ್ತು ನನಗೆ, ತುಂಬಾ ಟೇಸ್ಟಿಯಾಗಿತ್ತು. ಹೊರಗಡೆ ತಿಂದಾದಮೇಲೆ ನಾನು ಮನೇಲೂ ಬಂದು ಈ ಥರ ಟ್ರೈ ಮಾಡಿದೆ, ನಿಮಗೂ ತೋರಿಸೋಣ ಅಂತೇಳಿ ಅನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋನ ನಾನು ಮಾಡಿದೆ. ಇದು ಇವಾಗ ಸೀಸನ್ ಫ್ರೂಟ್ ಆಗಿರೋದ್ರಿಂದ ಎಲ್ಲ ಕಡೆಯೂ ಸಿಗುತ್ತೆ. ಬೇಗ ಬೇಗನೆ ಹಣ್ಣನ್ನು ತೊಗೊಂಬಂದು ಇದನ್ನು ಟ್ರೈ ಮಾಡಿ ಮನೆಯಲ್ಲಿ ನೀವು ಕೂಡ ಈ ಥರ ಮಾಡ್ಕೊತೀನಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಇವತ್ತಿನ ನೇರಳೆ ಹಣ್ಣಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you so much.